ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಒಣ ಕೊಬ್ಬರಿ ಹಾಕ್ಲಾರ್ದಂಗೆ ಮಾವಿನಕಾಯಿ ಚಟ್ನಿನ ಹೆಂಗೆ ಮಾಡೋದು ಮತ್ತು ಅದ್ರ ಜೊತೆ ಕೆಲವೊಂದು ಟಿಪ್ಸನ್ನು ಇಲ್ಲೇ ನಾನು ಹೇಳ್ತೀನಿ. ಈ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಒಣ ಕೊಬ್ಬರಿ ಹಾಕ್ಕೊಳ್ಳಾರ್ದನ ಅಗದಿ ರುಚಿಯಾಗಿ ಈ ಮಾವಿನಕಾಯಿ ಚಟ್ನಿ ಹೆಂಗೆ ಮಾಡ್ಕೊಳ್ಳೋದು ಎಂಬುದನ್ನ ಈ ವಿಡಿಯೋದಾಗ ತೋರಿಸ್ತೀನಿ, ನೋಡ್ಕೊಂಬರೋಣ ಅಂತ. ಇದು ನೋಡ್ರಿ, ಇಲ್ಲೇ ನಾನು ಒಂದು ದೊಡ್ಡದು ಮಾವಿನಕಾಯಿ ತೊಗೊಂಡಿನಿ. ಇದೇನು ನಾನು ಸಿಪ್ಪಿ ತೆಗಿಲಿಕ್ಕತ್ತಿಲ್ಲ, ಇದೇನದು ಬರೀ ತುಂಬಷ್ಟು ತೊಗೊಂಡು ಈಗ ಇದಕ್ಕೆ ದೊಡ್ಡ ಕಣ್ಣಿಗೆ ಹೆರ್ಕೊಂಬರ್ತೀನಿ ಇದನ್ನು. ಇದು ನೋಡ್ರಿ, ಎಲ್ಲ ಹೆರ್ಕೊಂಡಿನಿ. ಗೊಟ್ಟ ಎಷ್ಟು ತೆಳ್ಳಗದ ಮತ್ತು ಹೆರಕ್ಲೇನದ ಭಾಳ ಚಲೋ ಬಂದದ. ಒಂದ ಮಾವಿನಕಾಯಿಗೆ ಇಷ್ಟೊಂದು ಹೆರಕ್ಲು ಬಂದದ. ಈಗಿಲ್ಲ ನಾನು ನಿಮ್ಗೆ ಒಂದು ಟಿಪ್ಸ್ ಹೇಳ್ತೀನಿ, ಏನಂತ ನೋಡೋಣ ಈಗ. ಇಲ್ಲಿ ನೋಡ್ರಿ, ನಾ ಏನದ ಇದು ನಿಂಬೆ ಹಣ್ಣು ಹಿಂಡೋದು ತೊಗೊಂಡಿನಿ. ಈಗ ನಿಮ್ಗೆ ಮಾವಿನಕಾಯಿ ಭಾಳ ಹುಳಿ ಇತ್ತು ಅಂತಂದ್ರೆ ಬೆಲ್ಲನೂ ಜಾಸ್ತಿ ಹಿಡಿತದೆ ಮತ್ತು ಚಟ್ನಿ ಏನಾಗ್ತದೆ ಭಾಳ ಹುಳಿ ಆಗಿಬಿಡ್ತದೆ ಎಷ್ಟು ಬೆಲ್ಲ ಇದನ್ನು ಹಾಕಿದ್ರು. ಹಿಂಗಾಗಿ ಇದನ್ನು ರಸ ತೊಗೋಬೇಕು ಅಂತಂದ್ರೆ ನಾವೇನು ಮಾಡ್ಬೇಕಾಗ್ತದೆ, ಇದನ್ನು ಈ ನಿಂಬೆ ಹಣ್ಣಿಂದ ಏನಿರ್ತದೆ ಇದ್ರೊಳಗೆ ಹಿಂಗೆ ಇಟ್ಕೊಳ್ಳೋದು. ಕೈಲೇ ಹಿಂಡೋಕ್ಕಿಂತ ಹಿಂಗೆ ಹಿಂಡ್ಕೊಂಡ್ರೆ ನಿಮ್ಗೆ ಏನಾಗ್ತದೆ, ಭಾಳ ದಿವ್ಸ ಬರ್ತದೆ ಕೈ ಇದನ್ನು ಮಾಡೋಕ್ಕಿಂತ ಈ ಚಟ್ನಿ ಉಪ್ಪಿನಕಾಯಿಗೆ. ನೋಡಿರಿ, ಇದ್ರೊಳಗೆ ಹಾಕಿ ಹೆರಕ್ಲನ ಹಿಂಗೆ ಹಿಂಡೋದ್ರಿಂದ ನೋಡಿರಿ ಎಲ್ಲ ರಸ ಏನದ ಹೊರಗೆ ಬರ್ತದೆ. ಇದರಿಂದ ನೀವು ಮಾಡಿಕೊಂಡ್ರೆ ಚಟ್ನಿ ಮಾಡ್ಕೊಂಡ್ರೆ ಏನಾಗ್ತದೆ, ನಿಮಗೆ ಬೆಲ್ಲನೂ ಕಡಿಮೆ ಹಿಡಿತದೆ ಮತ್ತೇನಾಗ್ತದೆ ಟೇಸ್ಟ್ ಆಗ್ತದೆ ಚಟ್ನಿ, ಭಾಳ ಹುಳಿ ಆಗಂಗಿಲ್ಲ. ಈ ರಸ ಏನದ ನೀವು ಹಿಂಗೆ ತೊಗೋಬೋದು ಇದ್ರೊಳಗೆ ಹಾಕಿ. ಇದು ನೋಡ್ರಿ, ಒಂದು ಮಾವಿನಕಾಯಿ ಹೆರಕ್ಲಿಕ್ಕೆ ನಾ ಏನದ ಇಲ್ಲೇ ಒಂದು ಬಟ್ಲದಷ್ಟು ಬೆಲ್ಲ ತೊಗೊಂಡಿನಿ. ಅಂದ್ರೆ ಇದು ಮೀಡಿಯಮ್ ಹುಳಿ, ಅದು ಭಾಳ ಹುಳಿ ಇಲ್ಲ. ಹಿಂಗಾಗಿ ನಾನು ಇದು ಹಿಂಡ್ಕೊಂಡಿಲ್ಲ, ರಸಾನೂ ತೊಗೊಂಡಿಲ್ಲ. ಮತ್ತು ಇಲ್ಲಿ ಅಂದ್ರೆ ಒಂದು ಬಟ್ಲ ಬೆಲ್ಲ ತೊಗೊಂಡಿನಿ. ನಿಮಗೆ ಮಾವಿನಕಾಯಿ ಭಾಳ ಹುಳಿ ಇತ್ತು ಅಂತಂದ್ರೆ ನೀವು ಹಿಂಡಿ ರಸ ತೊಗೋಬೋದು ಮತ್ತು ಬೆಲ್ಲನೂ ಏನದ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾ ಇದಕ್ಕೆ ಒಂದು ಬಟ್ಲದಷ್ಟು ಬೆಲ್ಲ ತೊಗೊಂಡಿನಿ. ಈಗ ಇದನ್ನ ಏನದ ಮಿಕ್ಸರ್ ಜಾರಿಗೆ ಹಾಕೋಣ. ಬೆಲ್ಲ ಏನದ ನಾ ಇಲ್ಲೇ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿನಿ. ಇದೇನದ ಹುರಿದದ್ದು ಒಂದು ಚಮಚೆ ಮೆಂತೆ ತೊಗೊಂಡಿನಿ, ಒಂದು ಚಮಚೆ ಸಾಸಿವೆ, ಇದನ್ನು ಹುರಿದಿಟ್ಕೊಂಡಿನಿ. ಈಗ ಇದನ್ನು ಹಾಕೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ತೊಗೊಂಡಿನಿ, ಅಂದರೆ 2 ದೊಡ್ಡ ಚಮಚದಲ್ಲೇ ಕಲ್ಲುಪ್ಪು ತೊಗೊಂಡಿನಿ. ಇದನ್ನು ಉಪ್ಪು ಹಾಕೋಣ. ಇದಕ್ಕೆ ಮೊದಲಿಗೆ ಏನದ ಇದನ್ನ ಸಣ್ಣ ಮಾಡ್ಕೊಳ್ಳೋಣ, ಬೆಲ್ಲ ಉಪ್ಪು ಎಲ್ಲನೂ. ಇದು ಬೆಲ್ಲ ಉಪ್ಪು ಮೆಂತೆ ಸಾಸಿವೆ ಎಲ್ಲ ಏನದ ಸಣ್ಣಾಗಿದೆ. ಇದನ್ನ ಮೊದಲು ಸಣ್ಣ ಮಾಡ್ಕೊಂಡ್ರೆ ನಾವು ಮಾವಿನಕಾಯಿ ತುರಿ ಏನದ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳಕ್ಕೆ ಬರ್ತದೆ. ಅಷ್ಟು ಒಮ್ಮೆಲೆ ಹಾಕಿದ್ರೆ ಭಾಳ ಸಣ್ಣ ಆಗ್ತದೆ ಚಟ್ನಿ, ರುಚಿ ಅನ್ಸಂಗಿಲ್ಲ ಭಾಳ ಸಣ್ಣ ಆದ್ರೆ. ಹಿಂಗಾಗಿ ಇದು ಬೆಲ್ಲ ಇವನ್ನೆಲ್ಲ ಏನದ ಮೊದಲು ಸಣ್ಣ ಮಾಡಿಕೊಂಡು ಈಗ ಮಾವಿನಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿರೋದ ಮಿಕ್ಸರ್ ಮಾಡ್ಕೊಳ್ಳೋಣ. ಇದು ನೋಡಿರಿ, ಚಟ್ನಿನ ಇಷ್ಟು ಸಣ್ಣ ಮಾಡ್ಕೊಂಡೆ ಅಂದ್ರೆ ಸ್ವಲ್ಪ ಎಸಳು ಎಸಳು ಕಂಡ್ರೆ ಚಲೋ ಅನಿಸ್ತದೆ, ನೋಡ್ಲಿಕ್ಕೂ ಚಲೋ ಅನಿಸ್ತದೆ, ತಿನ್ಲಿಕ್ಕೂ ರುಚಿ ಬರ್ತದೆ. ಇದು ಚಟ್ನಿ ಭಾಳ ಸಣ್ಣ ಮಾಡ್ಕೋಬಾರ್ದು. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. ಇದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ನಾವು ಗ್ಯಾಸ್ ಆಫ್ ಮಾಡೋಣ ಅಂತ. ಎಣ್ಣೆ ಕಾದದ ನಾ ಇಲ್ಲೇ ಹಿಂಗೆ ಹಾಕ್ಲಿಕತ್ತೀನಿ.
1ರಿಂದ 2 ಚಮಚದಷ್ಟು ಹಿಂಗೆ ಹಾಕ್ಲಿಕತ್ತೀನಿ. ಹಿಂಗೆ ಹಾಕಿದಷ್ಟು ಚಟ್ನಿ ಏನಾಗ್ತದೆ, ರುಚಿ ಬರ್ತದೆ. ಇಲ್ಲಿ ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಇದು ಎಣ್ಣೆ ಸ್ವಲ್ಪ ಬೆಚ್ಚಗಿದ್ದಾಗನ ಇಲ್ಲೇನದ 3ರಿಂದ 4 ಚಮಚದಷ್ಟು ಖಾರ ಪುಡಿ ತೊಗೊಂಡಿನಿ. ಇಲ್ಲಿ ನೋಡ್ರಿ, ಮಾವಿನಕಾಯಿ ಮೇಲೆ ಡಿಪೆಂಡ್ ಆಗ್ತದೆ ಮತ್ತು ನೀವು ಮಾಡೋ ಚಟ್ನಿ ಪ್ರಮಾಣದ ಮೇಲೆ ಉಪ್ಪು, ಖಾರ ಇದೇನದ ಆಮೇಲೆ ಸ್ವೀಟ್ ಅಂದರೆ ಬೆಲ್ಲ ಇದ್ರ ಮೇಲೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನೀವು ಹುಳಿ ಹೆಂಗಿರ್ತಾವೆ ನೋಡಿ ಮಾವಿನಕಾಯಿ, ಅದ್ರ ಮೇಲೆ ಹಾಕೋಬೇಕಾಗ್ತದೆ. ಈಗಿನ ಇಲ್ಲಿ ನಾ ಏನದ 4 ಚಮಚದಷ್ಟು ಖಾರ ಪುಡಿ ತೊಗೊಂಡು ಈ ಎಣ್ಣೆಗೆ ಹಾಕ್ಕೊಳಿಕತ್ತೀನಿ. ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ನೋಡ್ರಿ, ರುಬ್ಬಿದ್ದೇನದಲ್ಲ ಇದು ಮಾವಿನಕಾಯಿ, ಬೆಲ್ಲ, ಉಪ್ಪು, ಸಾಸಿವೆ, ಮೆಂತೆ ಇದೇನದ ನೀವು ಒಂದು ಪ್ಲಾಸ್ಟಿಕ್ ಡಬ್ಬಿಯೊಳಗೆ ಹಾಕ್ಕೊಂಡು ಫ್ರೀಜರ್ನೊಳಗೆ ಇಟ್ಕೊಂಡ್ರೆ ಅಂದ್ರೆ ನಿಮಗೆ ಮಾವಿನಕಾಯಿ ಸೀಸನ್ ಮುಗಿದ ಮೇಲೆ ಸತ್ಯಕ್ಕೆ ಇದಕ್ಕೆ ನೀವು ಒಣ ಕೊಬ್ಬರಿ ಹಾಕ್ಕೊಂಡು ಚಟ್ನಿ ಮಾಡ್ಕೋಬೋದು, ಅಥವಾ ನಾ ಈಗ ತೋರಿಸುವಂಥ ಬಿಸಿ ಚಟ್ನಿ ಸತ್ಯಕ್ಕೆ ಮಾಡ್ಕೋಬೋದು. ಮತ್ತು ಇಲ್ಲೇನದ ಉಪ್ಪು, ಸಾಸಿವೆ, ಮೆಂತೆ ಬಿಟ್ಟು ಬರೀ ಮಾವಿನಕಾಯಿ ಬೆಲ್ಲ ಹಿಂಗೆ ರುಬ್ಬಿಟ್ಕೊಂಡ್ರೆ ಅಂದ್ರೆ ಅದನ್ನು ಫ್ರೀಜರ್ನೊಳಗೆ ನೀವು ಇಟ್ಕೊಂಡ್ರೆ ಅಂದ್ರೆ ಬೇಕಂದಾಗ ನೀವು ಗುಳಂಬ ಸತ್ಯಕ್ಕೆ ಮಾಡ್ಕೋಬೋದು. ಸೀಸನ್ ಮುಗಿದ್ಮೇಲೆ, ಮಾವಿನಕಾಯಿ ಸೀಸನ್ ಮುಗಿದ್ಮೇಲೆ ನಮಗೆ ಗುಳಂಬ ತಿನ್ನಬೇಕು, ಚಟ್ನಿ ತಿನ್ಬೇಕು ಅನ್ಸಿದ್ರೆ ಇದ್ರಲ್ಲಿ ಏನದ ಆರಾಮ್ ಮಾಡ್ಕೋಬೋದು. ಇದು ವರ್ಷದ ಪೂರ್ತಿ ಏನದ ತಡೀತದೆ. ಹಿಂಗೆ ನೀವು ಇದನ್ನೇನ ಪ್ರಿಸರ್ವ್ ಮಾಡ್ಕೋಬೋದು.
ಈಗೇನದ ನಾನು ಇದು ರುಬ್ಕೊಂಡಿವೆಲ್ಲ ಮಾವಿನಕಾಯಿ ಮತ್ತು ಬೆಲ್ಲ ಇದನ್ನು ಹಾಕ್ಲಿಕತ್ತೀನಿ. ಇದಕ್ಕೆ ಇಲ್ಲೇ ರುಬ್ಬಿದ ಮಾವಿನಕಾಯಿ ಹಾಕ್ಕೊಂಡು ಕೈ ಆಡ್ಸ್ಕೊಂಡಿನಿ. ಈಗೇನದ ನಾನು ಗ್ಯಾಸು ಹತ್ತಿಸ್ಲಿಕತ್ತೀನಿ. ಮತ್ತೆ ಗ್ಯಾಸ್ ಆನ್ ಮಾಡಿದ ಮೇಲೆ ಏನದ ಇದನ್ನು ಕೈ ಆಡ್ಸೋತ ಒಂದೆರಡು ಕುದಿ ಬಂದಮೇಲೆ ಆಫ್ ಮಾಡೋಣ ಅಂತ. ಈಗ ನೋಡ್ರಿ, ಚಟ್ನಿ ಎಲ್ಲ ಕುದ್ದು ಎಣ್ಣೆಲ್ಲ ಮ್ಯಾಲೆ ಬಂದದ. ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ನೋಡಿದ್ರಲ್ಲ ಮಾವಿನಕಾಯಿ ಚಟ್ನಿ ಮಾಡೋದು. ಈ ಹದಕ್ಕೆ ನೀವು ಆಫ್ ಮಾಡ್ಕೊಂಡ್ರೆ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಇದಕ್ಕೇನದ ಒಣ ಕೊಬ್ಬರಿ ಬೇಕಾಗಂಗಿಲ್ಲ. ಇದು ನೀವು ಹೊರಗೆ ಏನದ 15ರಿಂದ 20 ದಿವಸ ಇಟ್ಕೊಂಡು ತಿನ್ಬೋದು. ಯಾಕಂದ್ರೆ ಎಲ್ಲ ಉಪ್ಪು ಖಾರ ಸಮ ಹಾಕಿದ್ರೆ ಏನೂ ಕೆಡಂಗಿಲ್ಲ. ಮತ್ತು ಫ್ರಿಜ್ನೊಳಗಾದ್ರೆ ನೀವು 2 ತಿಂಗಳಗಟ್ಟಲೆ ಇಟ್ಕೊಂಡು ಆರಾಮ್ ತಿನ್ಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ ಈ ಮಾವಿನಕಾಯಿ ಸೀಸನ್ ಒಳಗೆ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.